ಈ ಸಮಾಜ ಅನ್ನೋದು ಯಾರಿಗೋಸ್ಕರ ಆಗಿದೆ, ಯಾರಿಂದ ಆಗಿದೆ? ಈ ಸಮಾಜ ಆಗಿರೋದು ನಮ್ಮಿಂದಾಗಿದೆ. ನಾವು ಈ ಸಮಾಜದಲ್ಲಿ ಇರೋದ್ರಿಂದ ಸಮಾಜ ನಾವು ಮುಖಾಮುಖಿ ಆಗ್ತಿದೀವಿ. ನಾನೇ ಇಲ್ಲ ಅಂದ್ರೆ ಸಮಾಜ ಎಲ್ಲಿಂದ? ಸೊ ಸಾಮಾಜಿಕ ಒತ್ತಡವನ್ನ ಗೆಲ್ಲೋದು ಬಹಳ ಬಹಳ ಸುಲಭ. ಅದಕ್ಕೋಸ್ಕರ ನೀವು ನಿಮ್ಮ ಸುತ್ತಲಿನವರನ್ನ ಕನ್ವಿನ್ಸ್ ಮಾಡ್ಬೇಕು. ನಿಮ್ಮ ಸುತ್ತಲಿನಲ್ಲಿ ಇರುವವರಿಗೆ ನಾವು ನಮ್ಮ ಸಂಬಂಧ ಎಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು. ಅದು ಬಿಟ್ಟು ನೀವು ಬೇರೆಯವ್ರ ಜೊತೆಗೆ ನಮ್ಮ ನಾನು ಮತ್ತು ನೀವು ಇವರಲ್ದೇನೆ ಮೂರನೆಯವರು ಬಂದು ಸಮಾಜ ಒಂದು ಸಮಷ್ಟಿ ಬಂದು ನಮ್ಮ ಮೇಲೆ ಒತ್ತಡ ಹಾಕಿದ ತಕ್ಷಣ ನಮ್ಗೆ ನಮ್ಮ ಸಂಬಂಧಗಳು ಕೆಟ್ಟೋಗ್ತವೆ ಅಥವಾ ನಾನು ಪ್ರಾಮುಖ್ಯತೆಯನ್ನ ಕಳೆದುಕೊಂಡು ಬಿಡ್ತೀನಿ ಅಂತಂದ್ರೆ ಆ ಸಂಬಂಧಗಳು ಯಾಕೆ ಬೇಕು ಅಂತ ನೀವು ಯೋಚನೆ ಮಾಡ್ಬೇಕು. ಸಾಮಾಜಿಕ ಒತ್ತಡವನ್ನ ಗೆಲ್ಲುವುದಕ್ಕೆ ಅತ್ಯಂತ ಸುಲಭ ಉಪಾಯ ಸಮಾಜವನ್ನ ಆ ಒಂದು ಹಂತದಲ್ಲಿ ಖಿನ್ನತೆಯಲ್ಲಿ ಒಳಗಾದಂತಹ ಹೊತ್ತಿನಲ್ಲಿ ಬದಿಗಿಡುವಂಥದ್ದು ಬಹಳ ಮುಖ್ಯ. ಆಮೇಲೆ ವೈಯಕ್ತಿಕ ಒತ್ತಡ. ಈ ವೈಯಕ್ತಿಕ ಒತ್ತಡ ಫಸ್ಟ್ ಆಗಿ ಬರೋದು ಎಲ್ಲಿಂದ ಗೊತ್ತಾ? ಅಸೂಯೆಯಿಂದ. ಈ ಅಸೂಯೆ ಮತ್ತು ಈ ಹೋಲಿಕೆಯಿಂದಾಗಿ ಈ ವೈಯಕ್ತಿಕ ಒತ್ತಡ ಬರುತ್ತೆ. ಈ ಖಿನ್ನತೆಯ ಮೂಲ ಇದೆಯಲ್ಲ, ವೈಯಕ್ತಿಕ ಒತ್ತಡದಿಂದ ವೈಯಕ್ತಿಕ ಕಾರಣದಿಂದ ಬರುವಂತಹ ಒತ್ತಡಕ್ಕೆ ಮೂಲ ಅಸೂಯೆ ಮತ್ತೆ ಹೋಲಿಕೆ. ಅರ್ಥ ಮಾಡ್ಕೊಳ್ಳಿ, ಅಸೂಯೆ ಅನ್ನೋದು ಶಸ್ತ್ರನೂ ಹೌದು, ನಮ್ಮನ್ನು ಕೊಯ್ಯೋ ಕತ್ತಿನೂ ಹೌದು. ಈ ಅಸೂಯೆ ಹೇಗಿರುತ್ತೆ ಅಂದ್ರೆ, ನಾವು ಬೇರೆಯವ್ರನ್ನ ಹೇಗೆ ಮುಗಿಸ್ಲಿ ಅಂತ ಅಂದ್ರೆ ನನ್ನನ್ನು ನಾನು ಹೇಗೆ ಬೆಳೆಸ್ಕೊಳ್ಳಿ ಅಂತ ಯೋಚನೆ ಮಾಡುತ್ತೆ. ಎಲ್ಲಿವರೆಗೆ ನಮ್ಮನ್ನ ನಾವು ಬೆಳೆಸ್ಕೊಳ್ಳಿ ಅಂತ ಯೋಚನೆ ಮಾಡೋದಕ್ಕೆ ಹಚ್ಚುತ್ತೋ ಅಲ್ಲಿವರೆಗೆ ಅಸೂಯೆ ಒಂದು ಅದ್ಭುತವಾದ ಗುಣ. ಯಾವಾಗ ನಾವು ಬೇರೆಯವ್ರನ್ನ ಹೇಗ್ ಮಟ್ಟ ಹಾಕ್ಲಿ, ನಾನು ಬೇರೆಯವ್ರಿಗಿಂತ ಆಗಿಲ್ವಲ್ಲ ಅನ್ನುವ ಒಂದು ಸ್ವಾನುಕಂಪಕ್ಕೆ ತಿರುಗುತ್ತೋ ಆ ಅಸೂಯೆ ಇದೆಯಲ್ಲ, ಆ ಅಸೂಯೆ ಖಂಡಿತವಾಗ್ಲೂ ಬೇರೆಯವ್ರಿಗಿಂತ ಹೆಚ್ಚಿಗೆ ನಿಮ್ಮನ್ನ ನಿಮ್ ಮುಗಿಸುತ್ತೆ. ಅದು ಹೋಲಿಕೆಯು ಹೋಲಿಕೆಯಿಂದಾನೇ ಅಸೂಯೆ ಶುರುವಾಗೋದು. ಹಾಗಾಗಿ ಇಲ್ಲಿ ಹೋಲಿಕೆ ಮತ್ತು ಅಸೂಯೆ ಇವುಗಳಿಗೆ ಮೂಲ ಕಾರಣ ಆತ್ಮಗೌರವ. ಈ ಆತ್ಮಗೌರವದ ಬಗ್ಗೆ ನಾ ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಆ ಆತ್ಮಗೌರವಕ್ಕೆ ಮೂಲ ಕಾರಣ ನಮ್ಮನ್ನ ನಾವು ಒಪ್ಕೋಬೇಕು. ನಾವು ಹೇಗಿದ್ದೀವಿ, ನಾವು ಬೇರೆಯವ್ರಂಗ ಆಗೋದಕ್ಕೆ ಆಗೋದಿಲ್ಲ. ನಮ್ಮ ಮನೆ ಪರಿಸ್ಥಿತಿ ಬೇರೆ, ನಮ್ಮ ಹುಟ್ಟಿ ಬೆಳವಣಿಗೆ ಎಲ್ಲ ಪರಿಸ್ಥಿತಿಯೇ ಬೇರೆ ಬೇರೆ ಇರುತ್ತೆ. ಒಂದೇ ಮನೆಯಲ್ಲಿ ಮೂರ್ ಮಕ್ಕಳಿದ್ರೆ ನಾಲ್ಕು ಮಕ್ಕಳಿದ್ರೆ ಒಬ್ಬೊಬ್ರು ಬೆಳೆದ ರೀತಿ ಒಬ್ಬರೇ. ಒಂದೇ ತಂದೆ ತಾಯಿ ಆಗಿದ್ರು ಅವರವರ ಹುಟ್ಟುವಿಕೆಯಿಂದ ಹಿಡಿದು ಬೆಳೆದ ಪರಿಸರದಿಂದ ಹಿಡಿದು ಅವರ ಮನೋಭಾವದಿಂದ ಹಿಡಿದು ಎಲ್ಲ ವಿಭಿನ್ನ. ಹಾಗಿದ್ದಾಗ ಹೋಲಿಕೆ ಯಾಕೆ? ಹೋಲಿಕೆಯೇ ದೊಡ್ಡ ತಪ್ಪು. ಹಾಗೆ ಹೋಲಿಸ್ಕೊಂಡು ಸ್ವಾನುಕಂಪಕ್ಕೋ ಅಸೂಯೆಗೋ ಈಡಾಗಿ ಖಿನ್ನತೆಗೆ ಒಳಗಾದ್ರೆ ಅದಕ್ಕಿಂತ ನಿಮ್ಮ ದೊಡ್ಡ ಮೂರ್ಖತನ ಮತ್ತೊಂದಿಲ್ಲ. ಆದ್ರಿಂದ ಹೋಲಿಕೆ ಮತ್ತು ಅಸೂಯೆಯಿಂದ ಹೊರಗೆ ಬನ್ನಿ. ವೈಯಕ್ತಿಕ ಒತ್ತಡ ಢಣ ಮುಗೀತು. ಆಮೇಲೆ ವೃತ್ತಿ ವೃತ್ತಿಯಲ್ಲೂ ಅಷ್ಟೇ. ವೃತ್ತಿಯಲ್ಲಿ ನಿಮ್ಗೆ ಎಲ್ಲಿ ಪ್ರಾಮುಖ್ಯತೆ ಕೊಡೋದಿಲ್ಲ ಅಲ್ಲಿ ಟ್ರೈ ಟು get an importance. ನಿಮ್ಮ ಒಂದು ಅಸ್ತಿತ್ವವನ್ನ ನೀವು ರೂಪಿಸ್ಕೊಳ್ಳೋದಕ್ಕೆ ಆ ಒಂದು ಸ್ಥಾನದಲ್ಲಿ, ಒಂದು ನೀವೆಲ್ಲಿದ್ದೀರಿ ಆ ಒಂದು ಸಂಸ್ಥೆಯಲ್ಲಿ ನಿಮ್ಮ ಒಂದು ಸ್ಥಾನವನ್ನ ಗುರುತಿಸ್ಕೊಳ್ಳೋದಕ್ಕೆ ನನ್ನ ಇನ್ನೊಂದು ಒಂದು ಎಪಿಸೋಡ್ ಮಾಡಿದ್ದೀನಿ, how to get an importance ಅಂತ. ಆ ಒಂದು ಪ್ರಾಮುಖ್ಯತೆಯನ್ನ ಪಡೆಯೋದು ಹೇಗೆ ಅನ್ನುವಂತಹದ್ರ ಮೇಲೆ ಒಂದು ಎಪಿಸೋಡ್ ಮಾಡಿದ್ದೀನಿ. ಆ ಒಂದು ಸಂಚಿಕೆಯನ್ನ ನೋಡಿ, ಅವಾಗ ನಿಮ್ಗೆ ಅದರಲ್ಲಿರುವ ಎಲ್ಲಾ ಗುಣಗಳನ್ನ ನೀವು ಅಪ್ಲೈ ಮಾಡ್ಕೊಂಡ್ಮೇಲೂ ನಿಮ್ಮ ಒಂದು ಪ್ರಾಮುಖ್ಯತೆ ನಿಮ್ಗೆ ವೃತ್ತಿಯಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಆ ವೃತ್ತಿಯನ್ನ ಬಿಟ್ಟು ಬೇರೆ ಕಡೆ ಹೋಗಿ, ಆ ಒಂದು ಕಚೇರಿಯನ್ನು ಬಿಟ್ಟು ಬೇರೆ ಕಡೆ ಹೋಗಿ, ಅದು ಬಿಟ್ಟು ನಿಮ್ಮ ವೃತ್ತಿಯ ಒಂದು ಎಲ್ಲ ಭಾರವನ್ನ ನೀವು ಹೊತ್ಕೊಂಡು ಖಿನ್ನತೆಯನ್ನ ಅನುಭವಿಸುವುದು ಸರಿಯಲ್ಲ. ವೃತ್ತಿಯಿಂದ ಉಂಟಾದಂತಹ ದುಃಖ ಮತ್ತು ಆ ದುಃಖದಿಂದ ಉಂಟಾದ ಖಿನ್ನತೆಯಿಂದ ಹೊರಬರೋದು ಹೀಗೆ. ಲಾಸ್ಟ್ ಅಲ್ಲಿ ಆಧ್ಯಾತ್ಮ. ಆಧ್ಯಾತ್ಮ ಅಂತ ಬಂದ ತಕ್ಷಣ ತುಂಬಾ ಜನಕ್ಕೆ ಓ ಇವ್ರು ಏನೋ ಗಾಳಿ ಭೂತ ದೆವ್ವ ಅಂತ ಹೇಳ್ತಾರೆ ಅಂತ ಅನ್ಕೋಬೇಡಿ. ಇಲ್ಲಿ ಋಣಾತ್ಮಕ ಮತ್ತೆ ಧನಾತ್ಮಕ ಅನ್ನುವಂತಹ ಶಕ್ತಿ ಇದೆ ಅಂತ ಯಾರು ನಾಸ್ತಿಕರು ಒಪ್ಕೋತಾರೆ, ಆಸ್ತಿಕರು ಒಪ್ಕೋತಾರೆ. ಈ ಜಗತ್ತಿನಲ್ಲಿ ಶಕ್ತಿ ಅನ್ನೋದು ಇದ್ದೇ ಇದೆ. ಹೇಗೆ ಎರಡು, ಒಂದು ಕಲ್ಲು ಮತ್ತೊಂದು ಕಲ್ಲು ಘರ್ಷಣೆ ಆದಾಗ ಉಂಟಾಗುವ ಬೆಂಕಿಯ ಹಾಗೆ, ಬೆಂಕಿ ಧನಾತ್ಮಕ ಆದ್ರೆ ಅದರಿಂದ ಬರುವಂತಹ ಹೊಗೆ ಏನು ಋಣಾತ್ಮಕ. ಸೊ ಇದನ್ನ ಯಾರು ಕೂಡ ಅಲ್ಲಗಳೆಯೋದಕ್ಕಾಗೋದಿಲ್ಲ. ನಮ್ಮ ಮನಸ್ಸು ಈ ತರ ಬೇರೆ ಬೇರೆ ಒತ್ತಡಗಳಿಗೆ ಒಳಗಾದಾಗ ನಾವು ಬಹಳ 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 ದುಃಖಿತರಾಗ್ತೀವಿ. ಆ ದುಃಖವನ್ನ ನಾವು ಕ್ಯಾಚ್ ಮಾಡ್ಕೊಂಡು ಈ ಋಣಾತ್ಮಕ ಅಂಶಗಳು ನಮ್ಮ ಮನೋಭಾವದೊಂದಿಗೆ, ನಮ್ಮ ದೇಹದೊಂದಿಗೆ, ನಮ್ಮ ಪಂಚಕೋಶಗಳೊಂದಿಗೆ ಬೆರಿತಾ ಹೋಗ್ತವೆ. ಅವು ನೆಗೆಟಿವ್ ಎನರ್ಜಿ ಅಂತ ನಾವು ಹೇಳ್ತೀವಿ. ಈ ನೆಗೆಟಿವ್ ಎನರ್ಜಿ ಕೂಡ ತಮ್ಮ ಬೇಳೆ ಬೇಯಿಸೋದಕ್ಕೋಸ್ಕರ ತಮ್ಮ ಒಂದು ಭಾವನೆಗಳನ್ನ ನಮ್ಮ ಮೇಲೆ ಹೇರ್ತವೆ. ಆ ಅಂದ್ರೆ ನೆಗೆಟಿವ್ ಅಪ್ಪ, ನಮ್ಗೆ ಅಸೂಯೆ ಇದ್ರೆ ಅದು ಇನ್ನಷ್ಟು ಜಾಸ್ತಿ ಆಗುತ್ತೆ, ಹೋಲಿಕೆ ಇದ್ರೆ ಇನ್ನಷ್ಟು ಜಾಸ್ತಿ ಆಗುತ್ತೆ, ಒತ್ತಡದ ಒಂದು ಫೀಲಿಂಗ್ಸ್ ಅನುಭವಿಸ್ತಾ ಇರ್ತೀವಲ್ಲ ಅದು ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಇದರಿಂದ ಹೊರಗೆ ಬರೋದು ಹೇಗೆ ಅಂತಂದ್ರೆ, ನೀವು ಆದಷ್ಟು ಧ್ಯಾನವನ್ನು ಮಾಡಿ, ಯೋಗವನ್ನು ಮಾಡಿ, ರಾತ್ರಿ ಮಲಗುವಾಗ ಅತ್ಯಂತ ಒಂದು ಪಾಸಿಟಿವ್ ಆದ ಮಂತ್ರಗಳು, ಎಸ್ಪೆಷಲಿ ದುರ್ಗಾ, ನರಸಿಂಹ, ಈ ತರದ ಸ್ಟ್ರಾಂಗ್ ಆಗಿರುವಂತಹ ದೇವತೆಗಳ ಮಂತ್ರಗಳ ಒಂದು ಶ್ರವಣದಿಂದ, ಪಠನದಿಂದ ಕೂಡ ನೀ ಈ ಒಂದು ನೆಗೆಟಿವ್ ಇಂದ ಹೊರಗೆ. ಫಸ್ಟ್ ಅಂಡ್ ಫೋರ್ಮೋಸ್ಟ್ ನಾನು ಇಷ್ಟೋ ತನಕ ಹೇಳಿದ ಹೋಗಿರೋದು, ನೀವು ಇಷ್ಟೊತ್ತವರೆಗೂ ಕೇಳ್ಬಿಟ್ಟು ಈ ಒಂದು ಭಾಗವನ್ನ ಸ್ಕಿಪ್ ಮಾಡಿ ನೀವು ಮಧ್ಯಕ್ಕೆ ವಿಡಿಯೋ ನಿಲ್ಸಿದ್ರೆ ನೀವು ಬಹಳ ಬಹಳ ಮಿಸ್ ಮಾಡ್ಕೊಳ್ತಾ ಇದ್ದೀರಿ. ಇದೇನಂತಂದ್ರೆ ಆರೋಗ್ಯ ಕಾರಣ ಮತ್ತು ಆರೋಗ್ಯದ ಸಂಬಂಧಪಟ್ಟ ಎಸ್ ಇನ್ನು ಬಹಳ ಬಹಳ ಖಿನ್ನತೆಗೊಳಗಾಗುವಂಥದ್ದು ಅನಾರೋಗ್ಯ. ಪದೇ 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 ನಿಮ್ಗೆ ಹುಷಾರ್ ತಪ್ತಾ ಇದೆ, ಪದೇ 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 ನಿಮ್ಗೆ ಅನಾರೋಗ್ಯ ಆಗ್ತಾ ಇದೆ, ನಿಮ್ಗೆ ಆರೋಗ್ಯದ ಬಗ್ಗೆ ಏನು ಕಂಟ್ರೋಲೇ ಸಿಗ್ತಾ ಇಲ್ಲ, ಎಲ್ಲದರಿಂದ ಈ ಆರೋಗ್ಯ ಕಾರಣದಿಂದಾಗಿಯೇ ನಿಮ್ಗೆ ಸೋಲಾಗ್ತಾ ಇದೆ ಅಂದ ತಕ್ಷಣ ಎಂತಹ ಮನುಷ್ಯ ಕೂಡ ಬಳಲು ಹೋಗ್ತಾನೆ. ಯಾಕೆ ಬಳಲು ಹೋಗ್ತಾನೆ? ಈ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಳೋದು? ಅದಕ್ಕೋಸ್ಕರ ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಈಗ ಇದೇ ತುಂಬಾ ಬಹಳ ಉದ್ದ ಆಗೋಗಿದೆ, ಆದ್ರೆ ಒಂದ್ ಸಣ್ಣದೊಂದು ಬಿಟ್ಟು ಹೇಳ್ಬಿಡ್ತೀನಿ. ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಖಿನ್ನತೆಗೂ ಈ ಆರೋಗ್ಯ ಸಮಸ್ಯೆಗೂ ಬಹಳ ಬಹಳ ಸಂಬಂಧ ಇದೆ. ನಮ್ಮ ದೇಹ ಮತ್ತು ಮನಸ್ಸು ಫಿಟ್ ಆಗಿದ್ದು ಬಿಟ್ರೆ ಯಾವ ಒತ್ತಡನೂ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ಫ್ಯಾಕ್ಟ್ ಒತ್ತಡಗಳೇ ನಮ್ಮ ಯಶಸ್ಸಿಗೆ ಕಾರಣ ಆಗ್ತವೆ. ನಮ್ಮ ದೇಹ ಮತ್ತು ಮನಸ್ಸು ಫಿಟ್ ಆಗಿಟ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನು ಇನ್ನೊಂದು ಎಪಿಸೋಡ್ ಅಲ್ಲಿ ಹೇಳ್ತೀನಿ. ಅದಕ್ಕಿಂತ ಮೊದಲು ಈಗ ತಕ್ಷಣ ಏನಂತಂದ್ರೆ, ನೀವು ತುಂಬಾ ಖಿನ್ನತೆಗೊಳಗಾಗಿದ್ರೆ ನಿಮ್ಮ ರಕ್ತ ಒಂದು ಪರಿಶೀಲನೆ ಮಾಡಿಸ್ಕೊಳ್ಳಿ. ಹಿಮೋಗ್ಲೋಬಿನ್ ಎಷ್ಟಿದೆ, ಹಿಮೋಗ್ಲೋಬಿನ್ ಕಡಿಮೆ ಆದಾಗ ಅಥವಾ protein, vitamin, vitamin D, vitamin B twelve ಅದೆಲ್ಲ ಕಡಿಮೆ ಆದಾಗ ಈ ಖಿನ್ನತೆ ಬಂದೇ ಬರುತ್ತೆ. ಅದಕ್ಕೆ ನೀವು ಹೆಚ್ಚು ತರಕಾರಿ, ಸೊಪ್ಪು ತರಕಾರಿಗಳನ್ನ ತಿನ್ನಿ, ಬಿಸಿಲಲ್ಲಿ ಕೂತ್ಕೊಳ್ಳಿ, ಬೆಳಕಲ್ಲಿ ಕೂತ್ಕೊಳ್ಳಿ, ಮಧ್ಯಾಹ್ನ ಹನ್ನೊಂದರಿಂದ ಮೂರು ಗಂಟೆ ಒಳಗಿನ ಬಿಸಿಲಲ್ಲಿ ಓಡಾಡಿ, ಜನರೊಂದಿಗೆ ಬೆರೀರಿ. ಅವಶ್ಯಕತೆ ಇದ್ರೆ ಡಾಕ್ಟರ್ ಒಂದು ಸಲಹೆ ಮೇರೆಗೆ, ವೈದ್ಯರ ಸಲಹೆ ಮೇರೆಗೆ ಮಲ್ಟಿ ವಿಟಮಿನ್ ಮಾತ್ರೆಗಳನ್ನ ತಗೊಳ್ಳಿ. ಇದರಿಂದಾಗಿ ನಿಮ್ಮ ದೇಹದಲ್ಲಿ ಒಂದು ಬಲ ಬರುತ್ತೆ, ಒಂದು ಉತ್ಸಾಹ ಬರುತ್ತೆ. ಈ ಉತ್ಸಾಹವೇ ಕಣ್ರಿ ಖಿನ್ನತೆಯನ್ನ ಗೆಲ್ಲೋದಕ್ಕೆ ಆಗೋದು. ಖಿನ್ನತೆ ಎಸ್ ಹೋಗಿಸ್ಬೇಕು ಅಂದ್ರೆ ಒಂದೇ ಒಂದು ದೈಹಿಕ ಮಾನಸಿಕ ಫಿಟ್ನೆಸ್ ಜಾಸ್ತಿ ಮಾಡೋದು, ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳೋದು. ಇಷ್ಟು ಆದ್ಮೇಲೂ ನಿಮ್ಗೆ ಸುಸೈಡ್ ಇನ್ಸ್ಟಿಂಕ್ಟ್ ಇದ್ರೆ ಆರೋ ಆಯುರ್ವೇದ ಮತ್ತೆ ಅಲೋಪತಿಯಲ್ಲಿ ಬಹಳ ಇದೆ. ಅಲೋಪತಿ ಔಷಧವನ್ನ ಅತ್ಯಂತ ಎಮರ್ಜೆನ್ಸಿ, ಈಗ ನಾಳೆ ಬೆಳಗ್ಗೆ ಸತ್ತೋಗ್ಬೇಕು ಅಂತ ಅನ್ಸಿದ್ರೆ ಮಾತ್ರ ಹೋಗಿ ತಗೊಳ್ಳಿ. ಇದು ನನ್ನ ಸ್ವಂತ ಅನುಭವ. ನಾನು ಒಂದು ಕಾಲದಲ್ಲಿ ಆಸ್ಪತ್ರೆಯನ್ನ ಕಟ್ಸಿ ಎಲ್ಲರಿಗೂ ಉಚಿತವಾಗಿ ಅವ್ರಿವ್ರ ಹತ್ರ ದುಡ್ಡು ಹಂಚಿ ತಂದು ಎಲ್ಲರಿಗೂ ಹಂಚ್ಬೇಕು ಅಂತ ಹೊರಟವಳು ಅಲೋಪತಿ ಔಷಧಿಯನ್ನ. ಇವತ್ತು ಖಿನ್ನತೆಯನ್ನ ಸಂಪೂರ್ಣವಾಗಿ ಗೆದ್ದು ಬಂದು ಹೇಳ್ತೀನಿ, allopathy is a very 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 least option. ದಯವಿಟ್ಟು ಅಲೋಪತಿ ಔಷಧಕ್ಕೆ ಹೋಗುವ ಮೊದಲು ಇದೆಲ್ಲ ನಾನು ಹೇಳಿದ್ನಲ್ಲ, ಆ ಸೂತ್ರವನ್ನೆಲ್ಲ ಬೇಗ ಬೇಗ ಅಳವಡಿಸ್ಕೊಂಡು ರೂಢಿಸ್ಕೊಂಡು ನೋಡಿ. ಅಂತೂ ಮೀರಿ ನಿಮ್ಗಿಲ್ಲ ನಾಳೆ ಬೆಳಿಗ್ಗೆ ಹೋಗಿ ಸಾಯ್ಲದೆ ಇನ್ನೇನು ಬೇರೆ ಆಪ್ಷನ್ ಇಲ್ಲ ಅಂತ ಅಂದಾಗ, ನಿಮ್ಮನ್ನ ನೀವು ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂದಾಗ ಹೋಗಿ ಅಲೋಪತಿ ಔಷಧದ ಸಹಾಯ ತೆಗೆದುಕೊಳ್ಳಿ. ಇಲ್ಲ ಅಂದ್ರೆ ನಾನು ದಯವಿಟ್ಟು ಹೇಳ್ತೀನಿ, ಯಾರು ಕೂಡ ಅಲೋಪತಿ ಔಷಧಕ್ಕೆ ಇಮಿಡಿಯೇಟ್ ಆಗಿ ಹೋಗ್ಬೇಡಿ. ಅದರಿಂದ ಅಡ್ಡ ಪರಿಣಾಮಗಳು ಮತ್ತು ಅದು ಒಂದ್ ವೇಳೆ ಒಂದೆರಡು ಟ್ಯಾಬ್ಲೆಟ್ ಬಿಟ್ರೆ ಏನಾಗುತ್ತೆ ಅದೆಲ್ಲ ನಾನು ಮುಂದಿನ ಸಂಚಿಕೆಗಳಲ್ಲಿ ನಾನು ವಿವರಿಸ್ತೀನಿ. ಈಗ ತಕ್ಷಣಕ್ಕೆ ಇಮಿಡಿಯೇಟ್ ಆಗಿ ಪರಿಹಾರ ಅಂದ್ರೆ ಇದಿಷ್ಟು ಮಾಡ್ಕೊಳ್ಳಿ. ಇದರಿಂದ ನೀವು ಖಂಡಿತವಾಗಿಯೂ ಖಿನ್ನತೆಯಿಂದ ಹೊರಗೆ ಬರ್ತೀರಿ, ಆ ಒಂದು ಆತ್ಮಹತ್ಯೆ ಯೋಚನೆಯಿಂದ ಹೊರಗೆ ಬರ್ತೀರಿ, ಸಂತೋಷವಾಗಿರ್ತೀರಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇದು ಬಹಳ ಉಪಯುಕ್ತವಾಗಿದೆ ಅಂತ ಅನ್ಕೊಳ್ತೀನಿ. ಉಪಯುಕ್ತವಾಗಿದ್ರೆ ಇಲ್ಲಿ ಕೆಳಗೆ ಬೆಲ್ ಐಕಾನ್ ಇದೆ, ಗಂಟೆ ಇದೆ, ಆ ಗಂಟೆಯನ್ನ ಸಬ್ಸ್ಕ್ರೈಬ್ ಮಾಡಿ ಒತ್ತಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನನ್ನ ಎಲ್ಲ ವಿಡಿಯೋಗಳು ನಿಮ್ಗೆ ಆಗ್ತಿದ್ದಂಗೆನೆ ಇಂಟಿಮೇಷನ್ ಬರುತ್ತೆ, ನೋಡ್ಬೋದು.
ಉಪಯೋಗ ತಗೋಬಹುದು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.